Hi everyone, welcome to Kitchen Logs YouTube channel. ನಾನಿಲ್ಲಿ ನಿಮಗೆ ಇವತ್ತು ದೇವಸ್ಥಾನದಲ್ಲಿ ಸಿಗುವಂತಹ ಕಡಲೆಬೇಳೆ ಪೊಂಗಲ್ನ ನೀವು ಮನೆಯಲ್ಲಿ ಹೇಗೆ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸೇಮ್ ದೇವಸ್ಥಾನದಲ್ಲೇ ಸಿಗುವಂಥ ಕಡಲೆಬೇಳೆ ಪೊಂಗಲ್ ಥರನೇ ಇರುತ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತೀನಿ. ಮೊದಲಿಗೆ ಪೊಂಗಲ್ ಮಾಡೋದಕ್ಕೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ನೋಡ್ತಾ ಹೋಗೋಣ. ನಾನಿಲ್ಲಿ ಒಂದು ಲೋಟ ಸೋನಾ ಮಸೂರಿ ಅಕ್ಕಿನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಡಿಪೋ ಅಕ್ಕಿನ ಯೂಸ್ ಮಾಡ್ಕೋಬೋದು. ಹಾಗೆ ನಾನೊಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಪೊಂಗಲ್ ಮಾಡೋದಕ್ಕೆ ಮೇಯ್ನ್ ಇವೇ ಅಲ್ವಾ. ಹಾಗೆ ನಾನಿಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿರೋದ್ರಿಂದ ನಾನೊಂದು 1/4 kg ಬೆಲ್ಲನ ತೆಗೆದುಕೊಂಡಿನಿ. ಹಾಗೆಯೇ ಒಂದು ಬೌಲು ಕಾಯಿ ತುರಿನೂ ಕೂಡ ತೆಗೆದುಕೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ನಾನಿಲ್ಲಿ ಗೋಡಂಬಿ ಮತ್ತು ಬಾದಾಮಿನ ತಗೊಂಡಿದ್ದೀನಿ. ನೀವು ದ್ರಾಕ್ಷಿ ಬೇಕಾದರೆ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಮನೆಯಲ್ಲೇ ಮಾಡ್ಕೊಂಡಿರೋವಂಥ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಬೇಳೆ ಮತ್ತು ಅಕ್ಕಿನ ಈ ರೀತಿ ತೊಳೆದ್ಬಿಟ್ಟು ಅನ್ನದ ರೀತಿ ಮಾಡ್ಕೋಬೇಕು. ಅನ್ನದ ರೀತಿ ಅಂದರೆ ತುಂಬ ಉದುದ್ರವಾಗಿ ಮಾಡ್ಕೋಬೇಡ, ತುಂಬ ಸ್ಮೂತಾಗಿ ಮೆತ್ತಗೆ ಅನ್ನನ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ನಾನಿಲ್ಲಿ ಒಂದು ಪ್ಯಾನ್ಗೆ ಸ್ವಲ್ಪ ನೀರನ್ನು ಇಟ್ಬಿಟ್ಟು ಅದಕ್ಕೆ ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲನ ಹಾಕಿ ಕಾಯಿಸಿ ನಾನಿಲ್ಲಿ ಬೆಲ್ಲದ ಪಾಕನ ಪೊಂಗಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆದ್ದರಿಂದ ಬೆಲ್ಲವನ್ನು ಪೂರ್ತಿ ಪ್ರಮಾಣದಲ್ಲಿ ಬೆಲ್ಲ ಪಾಕದಲ್ಲಿ ಪೂರ್ತಿ ಕರಗೋ ತನಕ ಬಿಟ್ಕೋಬೇಕು. ಹಾಗೆ ಈಗ ಏನು ಅನ್ನ ಮಾಡಿಟ್ಕೊಂಡಿದ್ದೀವಲ್ಲ, ಇದಕ್ಕೆ ಕಾಸಿಟ್ಟಂತಹ ಪಾಕನ ಹಾಕ್ಕೊಳ್ಳೋಣ. ಬೆಲ್ಲನ ಸೋಸ್ಕೊಂಡು ಹಾಕ್ಕೊತ, ಏಕೆಂದರೆ ಬೆಲ್ಲದಲ್ಲಿ ತುಂಬ ಗಲೀಜಿರುತ್ತದೆ. ಹೀಗೆ ಬೆಲ್ಲವನ್ನು ಡೈರೆಕ್ಟ್ ಹಾಕೋದ್ರಿಂದ ಆರೋಗ್ಯಕ್ಕೆ ಹಾನಿಕಾರಕ. ನಾನು ಅದಕ್ಕೋಸ್ಕರ ಇಲ್ಲಿ ಬೆಲ್ಲವನ್ನು ಸೋಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಂತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲದ ಅನ್ನದ ಜೊತೆಗೆ ಬೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲ್ ಕಾಯಿ ತುರಿ ತೊಗೊಂಡಿದ್ನಲ್ಲ, ಆ ಕಾಯಿ ತುರಿನೂ ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಎಲ್ಲ ಅಂಶ ಮಿಕ್ಸ್, ಕಾಯ್ದ ಅಂಶ ಎಲ್ಲ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿ ಹಾಕಿದ್ರೆ ಪೊಂಗಲ್ಗೆ ತುಂಬ ಸುವಾಸನೆ ಬರೋದು. ಪೊಂಗಲ್ಗೆ ಏಲಕ್ಕಿ ಪುಡಿ ಹಾಕ್ಲಿಲ್ಲ ಅಂದರೆ ಅದು ಪೊಂಗಲ್ಲೇ ಅನಿಸೋಲ್ಲ. ಏಲಕ್ಕಿ ಪುಡಿಯನ್ನು ಹಾಕಿ ನಂತರ ನಾನು ಇನ್ನೂ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪವನ್ನು ಹಾಕ್ಬಿಟ್ಟು ಗೋಡಂಬಿ ಮತ್ತು ಬಾದಾಮಿನೂ ಕೂಡ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಬಾದಾಮಿ ಗೋಲ್ಡನ್ ಕಲರ್ ಬರೋ ತನಕ ತುಪ್ಪದಲ್ಲಿ ಹುರ್ಕೊಳ್ಳೋಣ. ತುಪ್ಪದಲ್ಲಿ ಹುರ್ಕೊಂಡ ನಂತರ ನಾನಿಲ್ಲಿ ಏನು ಪಕ್ಕದಲ್ಲಿ ಮಾಡಿಟ್ಕೊಂಡಿದ್ನಲ್ಲ ಪೊಂಗಲ್ಲು, ಇದಕ್ಕೆ ಸೇರಿಸ್ಕೊಂಡು ಹಾಕ್ಕೊಳ್ಳೋಣ. ಹಾಕ್ಕೊಂಡ ನಂತರ ಇದು ತುಪ್ಪ ಕೂಡ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪದ ಅಂಶ ಎಲ್ಲ ಚೆನ್ನಾಗಿ ಪೊಂಗಲ್ಗೆ ಹೊಂದ್ಕೋಬೇಕು. ಆ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಏನು ಈ ರೀತಿ ತುಪ್ಪನ ಹಾಕಿದ್ಮೇಲೆ ಬರೋ ಅಂಥ ಸ್ಮೆಲ್ಲೇ ಬೇರೆ. ನೋಡಿ, ಇಷ್ಟೇ ರೆಡಿ ಆಯಿತು. ಹೀಗೆ ದೇವಸ್ಥಾನದಲ್ಲೂ ಕೂಡ ಇದೇ ರೀತಿ ಕಡಲೆಬೇಳೆ ಪೊಂಗಲನ್ನು ಮಾಡೋದು. ಈ ರೀತಿ ಕಡಲೆಬೇಳೆ ಪೊಂಗಲನ್ನು ಮಾಡಿಬಿಟ್ಟು ನೀವು ದೇವರಿಗೆ ನೈವೇದ್ಯ ಮಾಡಿ ತುಂಬ ಚೆನ್ನಾಗಿರುತ್ತದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿ ಮಾಡ್ಕೊಂಡು ತಿನ್ಕೊಳ್ಳಿ. ಈ ರೀತಿ ಮನೆಯವ್ರಿಗೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾವು ಮಾಮೂಲಿ ಮಾಡೋ ಪೊಂಗಲ್ ಥರನೇ, ಆದರೆ ಸ್ವಲ್ಪ ಡಿಫ್ರೆಂಟ್ ಇರ್ತದೆ ಅಷ್ಟೇ. ಇಷ್ಟೇ ರೆಡಿಯಾಗೋಯ್ತು ದೇವಸ್ಥಾನದಲ್ಲಿ ಸಿಗುವಂತಹ ಕಡಲೆಬೇಳೆ ಪೊಂಗಲ್. ನಿಮಗೆ ಈ ವಿಡಿಯೋ ತುಂಬ ಇಷ್ಟವಾದರೆ ಮೇಲೆ ಕಾಣ್ತಾ ಇರೋವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನನ್ನ ಕಿಚನ್ ಲಾಗ್ಸ್ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.